ಅಂತಂದರೆ ಅದೆಲ್ಲ ಕೇಸಾಗಿ ಕೋರ್ಟಲ್ಲಿ ಇರ್ತದೆ. ಇವನನ್ನು ಕರೆದು ಇಂಕ್ವೈರಿ ಮಾಡಿರೋದಿಲ್ಲ ಅಷ್ಟೇ. ಈಗ ಅದು ಮೂವತ್ತೊಂದು ವರ್ಷದ ಕೇಸಲ್ಲಿ ಕೋರ್ಟಲ್ಲಿ ಇರೋದು ಪೆಂಡಿಂಗ್ ಇದೆ, ಅದು ಮುಕ್ತಾಯಗೊಳಿಸೋ ಸಲುವಾಗಿ ಅರೆಸ್ಟ್ ಮಾಡಿದ್ದೀವಿ ಅಂತಾರೆ. ಮೂವತ್ತೊಂದು ವರ್ಷ ಬೇಕು ಇವ್ರಿಗೆ ಅರೆಸ್ಟ್ ಮಾಡೋದಕ್ಕೆ. ಈ ಬೇರೆ ಕೆಲಸ ಇಲ್ವಾ ಹುಬ್ಬಳ್ಳಿ ಧಾರವಾಡ ಕಮಿಷನರ್ಗೆ? ಸಿಕ್ಕಾಪಟ್ಟೆ ಇಸ್ಪೇಟೆ ಅಡ್ಡೆ ನಡೀತಾ ಇದೆ, ಹಗಲು ದರೋಡೆ ನಡೀತಾ ಇದೆ, ಓಸಿ ನಡೀತಾ ಇದೆ, liquor number two liquor Maharashtra ಗೋವಾದಿಂದ ಸಿಕ್ಕಾಪಟ್ಟೆ ಬರ್ತಾ ಇದೆ. ಅದ್ಯಾವುದು ಕಣ್ಣಿಗೆ ಕಾಣಲ್ಲ ಇವ್ರಿಗೆ. ಇಂಥದ್ದೇ ಕೆಲಸನೇ ಇವ್ರಿಗೆ. ಯಾರು ಹೇಳಿದ್ದಾರೆ ಇವ್ರಿಗೆ? ಆದ್ದರಿಂದ ಇಂಥದ್ದೆಲ್ಲ ತಡ್ಕೊಳಕ್ಕಾಗೋದಿಲ್ಲ. ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಮತ್ತು ಕಾನೂನು ಪ್ರಕಾರನೂ ಹೋರಾಟವನ್ನು ಮಾಡ್ತೇವೆ. ಇದ್ರ ಬಗ್ಗೆ ಮುಖ್ಯಮಂತ್ರಿ ಕೇಳೋಕ್ಕೆ ಇಚ್ಛೆಪಡ್ತೇವೆ.
ಮುಖ್ಯಮಂತ್ರಿಗಳು ನಿನ್ನೆ
ಆದ್ದರಿಂದ ಇವತ್ತು ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗುವಂಥದ್ದನ್ನು ತಡ್ಕೊಳ್ಳೋಕ್ಕಾಗದೇ ಅವ್ರಿಗೆ ಗೊತ್ತಿದೆ ಮುಂದಿನ ಲೋಕಸಭೆಯಲ್ಲಿ ಏನಾಗುತ್ತೆ ಅಂತ ಅವ್ರ ಹಣೆ ಬರ ಗೊತ್ತಿರೋದ್ರಿಂದ ಹತಾಶರಾಗಿ ಈ ಥರ ಹೇಳಿಕೆ ಮತ್ತು ಈ ಥರ ಅರೆಸ್ಟ್ಗಳನ್ನು ಅವ್ರು ಮಾಡ್ತಾಯಿದ್ದಾರೆ.
ಸರ್ ಮೂವತ್ತೊಂದು ವರ್ಷದ
ಭಯವನ್ನು ಹುಟ್ಟಾಕುವಂಥ ಒಂದು ಕೆಲಸ ಇದು Congress ಇನ ಮನಸ್ಥಿತಿ. ಇದು ಹರಿಪ್ರಸಾದ್ ಅವರು ಒಬ್ಬರದೇ ಅಲ್ಲ, ಇದು Congress ಇನ ಮನಸ್ಥಿತಿ. Congress ಗೆ ಏನಾಗಿದೆ ಅಂತಂದರೆ ರಾಮ ಮಂದಿರ ಅಯೋಧ್ಯೆಯಲ್ಲಿ ಬರಲ್ಲ ಅಂತ ಮೂವತ್ತು ವರ್ಷದಿಂದ ಅವರು ಅಂದ್ಕೊಂಡಿದ್ರು, ಅದು ಆಗ್ತಾಯಿದೆ. ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಆಗ್ತಾಯಿದೆ. ಅದನ್ನು ಜೀರ್ಣಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ, ರಾಜಕೀಯವಾಗಿ ಜೀರ್ಣಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಹೀಗಾಗಿ ಜನರನ್ನು ವಿಮುಖಗೊಳಿಸೋದಕ್ಕೆ, ಜನರನ್ನು ಅಯೋಧ್ಯೆ ಹೋಗೋರಿಗೆ ಭಯ ಹುಟ್ಟಿಸುವಂಥ ಕೆಲಸವನ್ನು ಮಾಡ್ತಾರೆ. ಗೋದರ ಯಾಕೆ ಬಂತೀಗ? ಇವತ್ತು ಇಡೀ ದೇಶದಲ್ಲಿ ಸಂಭ್ರಮ ಆಚರಣೆ ಆಗ್ತಾಯಿದೆ. ಅಂಥ ಸಂದರ್ಭದಲ್ಲಿ ಇವತ್ತು ಗೋದರ ಯಾಕೆ ಬಂತು
ಹಾಗೆ ಕರಸೇವಕರ ಹಳೆ ಕೇಸನ್ನು ಈಗ ರೀಓಪನ್ ಮಾಡಿರ್ತಕ್ಕಂಥದ್ದು ಯಾವುದೇ ಉದ್ದೇಶ ಇಲ್ಲ, ಅದು ಸ್ಪೆಸಿಫಿಕ್ಕಾಗಿ ನಾವೇನು ಮಾಡ್ತಾ ಇಲ್ಲ.
ನೋಡಿ. ಅದೇ ಇದು ಅದರದ್ದೇ ಒಂದು ಭಾಗ. ಹರಿಪ್ರಸಾದ್ ಅವರ ಹೇಳಿಕೆ ಮತ್ತು ಈ ಕರಸೇವಕನ ಅರೆಸ್ಟ್ ಏನಿದೆ ಇದು ಕಾಕತಾಳೀಯ, ಅದರದ್ದೇ ಒಂದು ಭಾಗ. ಇವತ್ತು ಹುಬ್ಬಳ್ಳಿ ಒಂದು ಅಯೋಧ್ಯದ ಕರಸೇವಕರ ಒಂದು ಮೂಮೆಂಟಲ್ಲಿ ಭಾಳ ಕೇಂದ್ರ ಸ್ಥಳವಾಗಿತ್ತು. ಅಲ್ಲಿ ಹಲವಾರು ಜನರ ಮೇಲೆ ಕೇಸಿತ್ತು. ಅವೆಲ್ಲ ಕೇಸುಗಳು ಇವತ್ತು ಮುಕ್ತಾಯ ಆಗಿದ್ದಾವೆ. ಯಾವುದೋ ಒಂದು ಕೋರ್ಟಲ್ಲಿ ಬಾಕಿ ಇದೆ ಅನ್ನೋವಂಥ ಕಾರಣಕ್ಕಾಗಿ ಆ ಶ್ರೀಕಾಂತ್ ಅನ್ನೋ ವ್ಯಕ್ತಿ ಮೇಲೆ ಅರೆಸ್ಟ್ ಮಾಡಿದ್ರು. ಅವ್ನಿಗೆ ಬೇರೆ ಕೇಸುಗಳಿದೆ, ಬೇರೆ ಕೇಸಲ್ಲಿ ಅರೆಸ್ಟ್ ಮಾಡಿ ನಮಗೇನು ತಕರಾರಿಲ್ಲ. ಯಾರೇ ಇವತ್ತು ಮುಖ್ಯಮಂತ್ರಿ ಹೇಳಿದ ಅಪರಾಧಿ ಹಿಡಿಬಾರ್ದಾ ಅಂತ. ನೀವು ಅಪರಾಧಿನ ಹಿಡಿಬೇಕಾದ್ರೆ ಲಕ್ಷಗಟ್ಟಲೆ ಕೇಸುಗಳಿದೆ ಬೆಂಗಳೂರಲ್ಲಿ, ಮೈಸೂರಲ್ಲಿ, ಹುಬ್ಬಳ್ಳಿ ಧಾರವಾಡದಲ್ಲಿ. ಇವತ್ತು ಸಮಾಜ ದ್ರೋಹ ಕೆಲಸ ಮಾಡುವಂಥ, ಇಸ್ಪೀಟ್ ಅಡ್ಡೆ ಇಟ್ಟಿರುವಂಥ, ಸರಾಯಿ ಇಲ್ಲಿಸಿಟ್ ಲಿಕ್ಕರ್ ಮಾರುವಂಥ, ಇಡೀ ಮುಕ್ತವಾಗಿ ಹಗಲಲ್ಲೇ ನಡೀತಾ ಇರೋದು.
ನಿಮಗೆ ಹಿಡಿಬೇಕಂದ್ರೆ. ಆದರೆ ನಿಮ್ಗೆ ಅವೆಲ್ಲ ಯಾವ ಕಣ್ಣಿಗೆ ಕಾಣಲ್ಲ. ಮೂವತ್ತೆರಡು ವರ್ಷದ ಕೇಸ್ ನಿಮ್ಮ ಕಣ್ಣಿಗೆ ಕಾಣ್ತದೆ. ಮತ್ತು ಅವನು ಅರೆಸ್ಟ್ ಮಾಡುವಂಥದ್ದೇನಿದೆ? ಈಗಾಗಲೇ ಕೋರ್ಟಲ್ಲಿ ಹೋ ಅವನ ಹೆಸರು ಹೋಗಿದ್ದರೆ ಅರೆಸ್ಟ್ ಮಾಡೋದೇನಿದೆ? ಕರೆದುಬಿಟ್ಟು ಎಂಕ್ವೈರಿ ಮಾಡಿಬಿಡ್ಬೋದು. ಅರೆಸ್ಟ್ ಯಾಕೆ ಮಾಡಿದರು? ಮುಖ್ಯಮಂತ್ರಿಗಳಿಗೆ ಇದಕ್ಕೆ ಉತ್ತರ ಇಲ್ಲ, ಅದಕ್ಕೆ ತೀರ್ಸಕ್ಕೆ ಹೋಗ್ತಾರೆ ಅವರು. ಈಗ ಮುಖ್ಯಮಂತ್ರಿಗಳು ಹೇಳ್ತಾರೆ, ಅಪರಾಧಿಗಳನ್ನು ಹಿಡಿಯೋದೇ ಅದ್ರ ಸಲ ಪ್ರತಿಭಟನೆ ಮಾಡಬೇಕಾ ಅಂತ. ಅಪರಾಧಿಗಳನ್ನು ಹಿಡಿಯೋದಕ್ಕೆ ನಿಮಗೆ ತಾಕತ್ತಿಲ್ಲ. ನೀವು ಎಸ್ ಎಫ್ ಐ ಮತ್ತು ಇತರ ಎಲ್ಲ ರಾಷ್ಟ್ರದ್ರೋಹಿಗಳ ಸಂಸ್ಥೆಯ ಕೇಸ್ಗಳನ್ನು ತೆಗೆದಿದ್ದೀರಿ, ಇನ್ನೂ ತೆಗಿತಾ ಇದ್ದೀರಿ. ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿ ತೆಗಿಬೇಕು ಅಂತ ನಿಮ್ಮ ಎಮ್ ಎಲ್ ಎ ಪತ್ರ ಬರೀತಾನೆ, ನೀವು ಆಲ್ಮೋಸ್ಟ್ ತೆಗೆಯುವಂಥ ಹಂತದಲ್ಲಿದ್ದೀರಿ. ಅವರೆಲ್ಲ ಇನ್ನೋಸೆಂಟ್ ಅಂತೆ. ಅವರೆಲ್ಲ ದಂಗೆ ಮಾಡಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿ ಎಲ್ಲ ಆಸ್ತಿ ಪಾಸ್ತಿ ಲೂಟ್ ಮಾಡಿದವರು ಭಾಳ ಇನ್ನೋಸೆಂಟು. ಇವನು ಕರಸೇವೆ ಮಾಡಿದ್ದಕ್ಕಾಗಿ ಇವನು ಭಾಳ ದೊಡ್ಡ ಅಪರಾಧಿ.